ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಬೋದೂರ ಗ್ರಾಮ ಪಂಚಾಯಿತಿ ಪಿಡಿಒ ಗೋಣೆಪ್ಪ ಜೀರ್ಲಿ 10/7/2025ರಂದು ಹಡಪದ ಅಪ್ಪಣ್ಣ ಅವರ ಜಯಂತಿಯನ್ನ ಮಾಡದೆ ಹಡಪದ ಅಪ್ಪಣ್ಣ ಅವರ ಸಮಾಜಕ್ಕೆ ಅವಮಾನ ಮಾಡಿದ್ದಾರೆ ಮತ್ತು ಅವರ ಸಮಾಜವನ್ನ ಕಡೆಗಣಿಸಿದ್ದಾರೆ. ಯಲಬುರ್ಗಾ ತಾಲೂಕು ತಹಶೀಲ್ದಾರ್ ಜಯಂತಿ ಮಾಡಬೇಕೆಂದು ಆದೇಶ ಕೋರಿದರೂ ಸಹ ಜಯಂತಿಯನ್ನ ಮಾಡಿರುವುದಿಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ಬಿಆರ್ ಅಂಬೇಡ್ಕರ್, ಹಡಪದ ಅಪ್ಪಣ್ಣ, ಶ್ರೀ ವಾಲ್ಮೀಕಿ, ಬಸವಣ್ಣ, ಕುವೆಂಪು, ಸಂಗೊಳ್ಳಿ ರಾಯಣ್ಣ ಇಂತಹ ಮಹಾನ್ ವ್ಯಕ್ತಿಗಳ ಫೋಟೋಗಳನ್ನು ಹಾಕದೆ ಇಂತಹ ಮಹಾನ್ ವ್ಯಕ್ತಿಗಳಿಗೆ ಅವಮಾನವನ್ನ ಮಾಡಿದ್ದಾರೆ. ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರೇ ಆಗಲಿ ಯಾರೂ ಕೂಡ ಯಾವಾಗಲೂ ಪಂಚಾಯಿತಿಯಲ್ಲಿ ಇರುವುದಿಲ್ಲ. ಮಾನ್ಯ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಜನಗಳಿಗೆ ಬರೀ ಆಶ್ವಾಸನೆಯನ್ನ ನೀಡುವುದು. ಸಾರ್ವಜನಿಕರು ಗ್ರಾಮ ಪಂಚಾಯಿತಿಗೆ ಬಂದರೆ ವಾರದಲ್ಲಿ ಒಂದೇ ಒಂದು ದಿನ ಅಧಿಕಾರಿಗಳು ಬರುತ್ತಾರೆ, ಅದು ಒಂದೇ ದಿನ ಬಂದರೂ 1ರಿಂದ 2 ತಾಸ ಮಾತ್ರ ಇರುತ್ತಾರೆ ಎಂದು ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ದುಡ್ಡು ಕೊಟ್ಟರೆ ಮಾತ್ರ ಕೆಲಸ ಮಾಡುತ್ತಾರೆ ಎಂದು ತಿಳಿಸಲಾಗಿದೆ. ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಹಾಗೂ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕಾಗಿದೆ. Viva news Kannada.
ಹತ್ರ ಬಾ ಇಲ್ಲ ತಾತ.
ನೋಡಿ ಸರ, ನಮ್ಮ ಸಮಾಜದವ್ರಿಗೆ ನಿನ್ನೆ ಜಯಂತಿ ಇತ್ತು ರೀ. ಅದನ್ನು ಫೋಟೋ ಹಾಕಿಲ್ಲ, ಪೂಜೆ ಮಾಡಿಲ್ಲ, ನಮ್ಮನ್ನು ಕರೆದಿಲ್ಲ ರೀ, ಇಲ್ಲಿಗೆ ಕರೆದಿಲ್ಲ ರೀ. ಒಂದು ಎರಡು ಸಡ್ಡು ಮಾಡಿದ್ವಿ. ಈಗ ವರ್ಷ ಆತು ರೀ ಅಡ್ಡಾಡಿದ್ರೆ ಏನೂ ಕೇರ್ ಮಾಡೋವಲ್ರು. ಏ ನಿಂದೇನು ಹೋಗ ಅಂತಂದು ಹಿಂಗೆ ಇದು ಮಾಡಕತ್ತಾರೆ.
ನಿನ್ನೆ ಜಯಂತಿ ಇದ್ರ ನಿಮ್ಗೆ ಕರೆದಿಲ್ರಿ?
ಹ್ಞೂ ರೀ, ನಮ್ಮನ್ನು ಕರೆದಿಲ್ಲ ಸರ್. ನಿನ್ನೆ ಒಂದೇ ಮನೆ ಸರ್ ನಮ್ಮದು, ಒಂದೇ ಮನೆ ರೀ.
ಎಷ್ಟು ಮನೆ ಅದಾವ ನಿಮ್ಮ ಮಂದಿವು? ಹೌದಾ? ಹಡಪದ ಅಪ್ಪಣ್ಣವರು ಫೋಟೋ ಇಟ್ಟಿದ್ರ?
ಹ್ಞೂ ಇಲ್ಲ ರೀ, ನಮ್ಗೆ ಕರೆದಿಲ್ಲ.
ಇಟ್ಟು ಪೂಜೆ ಮಾಡಿದ್ರ ಪಂಚಾಯತಿ ಒಳಗೆ?
ಇಲ್ಲ ಸರ್, ಇಟ್ಟಿಲ್ಲ ರೀ, ನಮ್ಮನ್ನು ಕರೆದೇ ಇಲ್ಲ ರೀ, ಕೇರ್ ಮಾಡೋಂಗಿಲ್ಲ ಸರ್.
ಯಾವ ಊರು ತಾಲೂಕು ಬರ್ತಿದ್ದು?
ನಮ್ದು ಯಲಬುರ್ಗಾ ಬರ್ತದೆ ಸರ್.
ಯಲಬುರ್ಗದ ಯಾವ ಊರು?
ಇದು ಬೋದೂರು ಸರ್, ಬೋದೂರು ಪಂಚಾಯ್ತಿ.
ಬೋದೂರು. ಬೋದೂರು ಒಳಗೆ ಹಡಪದ ಅದು ಅದು ಮನೆ ನಿಮ್ಮದು ಒಂದೇನಾ?
ಒಂದೇ ಒಂದೇ ಸರ್, ನಮ್ದು ಒಂದೇ ಮನೆ.
ಒಂದೇನಾ? ಅಂದ್ರೆ ನಿಮಗೆ
ಯಾವುದಕ್ಕೂ ಒಂದು ಸರ ಪಂಚಾಯ್ತಿ ಒಳಗೆ ಯಾವಾಗ ಬಂದ್ರೂ PDO ಇರಗಿಲ್ಲ, ಯಾರ್ಯಾರು ಇರಗಿಲ್ಲ ರೀ. ಯಾವಾಗ ಬಂದರೂ ಖಾಲಿನೇ ಇರ್ತೆ ರೀ. ಯಾವಾಗ ಒಂದು ಸಲ ಬಂದು ಹೋಕಾರ, ಒಂದು ಸಲ ಇಲ್ಲ ರೀ. ಸೋಮವಾರ ದಿವ್ಸ ಒಂದು ದಿನ ಬಂದು ಒಂದು ತಾಸಿದ್ದು ಹೋಗಿ ಬಿಡ್ತಾನೆ ರೀ.
ಈ PDO ಬಿಟ್ಟು ಯಾರ್ಯಾರು ಇರ್ತಾರೆ ಇಲ್ಲಿ ಪಂಚಾಯತಿ ಒಳಗೆ?
ಪಂಚಾಯ್ತಿ ಒಳಗೆ ಯಾರೂ ಇಲ್ಲ ಇರಗಿಲ್ಲ ರೀ. ಶಂಕರಪ್ಪ ಬರ್ತಾನೆ ರೀ, ಇವರು ಆಕಾಶ್.
ಯಾರು ಇಲ್ಲ. ಹಾಂ.